ಮನಸ್ಸು ಎಂದರೆ ಆತ್ಮ, ಆತ್ಮಕ್ಕೆ ದೇಹ ಆಕಾರ. ನಮ್ಮ ಮನಸ್ಸು ಏನನ್ನ ನಮ್ಮ ದೇಹಕ್ಕೆ ಕೊಡುತ್ತೆ ಅದನ್ನ ನಮ್ಗೆ ದೇಹ ವಾಪಸ್ ಕೊಡುತ್ತೆ. ಅಂದ್ರೆ ಸಂತೋಷ ಕೊಟ್ರೆ ಒಳ್ಳೆ ಆರೋಗ್ಯ ಕೊಡುತ್ತೆ, ದುಃಖ ಕೊಟ್ರೆ ನಮ್ಗೆ ಅನಾರೋಗ್ಯ ಕೊಡುತ್ತೆ. ಹೀಗೆ ಯಾವ್ಯಾವ ಸಂದರ್ಭಗಳಲ್ಲಿ ನಮ್ಮ ದೇಹನ ನಾವು ಯಾವ ರೀತಿ ಎನರ್ಜೈಸ್ ಮಾಡಿ ಇಟ್ಕೋತೀವಿ ಆ ರೀತಿ ನಮ್ಮ ಮಾನಸಿಕ ಆರೋಗ್ಯ ನಿರ್ಧಾರ ಆಗುತ್ತೆ ಹಾಗೂ ಮಾನಸಿಕ ಆರೋಗ್ಯದ ಮಾನದಂಡಗಳು ನಿರ್ಧಾರ ಆಗುತ್ತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇಂದ್ರಾಣಿ ಧ್ರುವಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ವಿಶ್ರಾಂತಿ ದೇಹಕ್ಕೆ ಬೇಕೇ ಬೇಕು. ವಿಶ್ರಾಂತಿ ಅಂದ್ರೆ ಬರೀ ಬೆಡ್ ಮೇಲ್ ಮಲಗಿ ಬೆಡ್ ಇಂದ ಎದ್ದ ತಕ್ಷಣ ಅದು ವಿಶ್ರಾಂತಿ ಅಲ್ಲ. ವಿಶ್ರಾಂತಿಯಲ್ಲಿ ಅನೇಕ ವಿಧಗಳಿದೆ, ಅದನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಇನ್ನ ಮೊದಲನೇದಾಗಿ ದೈಹಿಕ ವಿಶ್ರಾಂತಿ. ದೈಹಿಕ ವಿಶ್ರಾಂತಿ ಅಂದ್ರೆ ಒಂದಿನ ಪೂರ್ತಿ ನಮ್ ದೇಹಕ್ಕೆ ಯಾವುದೇ ಕೆಲಸದ ಒತ್ತಡ ಕೊಡದೆ ದೇಹವನ್ನ ದಂಡಿಸದೆ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳೋದನ್ನ ದೈಹಿಕ ವಿಶ್ರಾಂತಿ ಅಂತ ಕರಿತೀವಿ. ನೆಕ್ಸ್ಟ್ ಮಾನಸಿಕ ವಿಶ್ರಾಂತಿ. ಬೆಳಿಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಆ ಎಲ್ಲಾ ವಯಸ್ಸಿನವ್ರಿಗೂ ಏನೇ ಏನ್ ಮಾಡ್ಬೇಕು ಏನು ಅನ್ನೋದೇ ಚಿಂತೆ ಆಗಿರುತ್ತೆ. ಮೆದುಳು ನಿರಂತರವಾಗಿ ಕಾರ್ಯನಿರ್ವಹಿಸ್ತಾನೆ ಇರುತ್ತೆ. ಅಟ್ಲೀಸ್ಟ್ ದಿನದಲ್ಲಿ ಒಂದ್ ಅರ್ಧ ಗಂಟೆನಾದ್ರೂ ನಾವು ನಮ್ಮ ಮನ್ಸನ್ನ ಪ್ರಶಾಂತತೆಯಿಂದ ನಿರ್ಮಲವಾಗಿ ಇಟ್ಕೊಂಡು ಯಾವುದೇ ಒತ್ತಡ, ಯಾವುದೇ ಕೆಲ್ಸದ ಕಡೆ ಗಮನ ಕೊಡದೆ ಒತ್ತಡ ಕೊಡದೆ ನಮ್ಮ ಮನಸ್ಸನ್ನ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳೋದನ್ನ ನಾವು ಮಾನಸಿಕ ವಿಶ್ರಾಂತಿ ಅಂತ ಕರಿತೀವಿ. Next emotional rest. Emotional rest ಅಂದ್ರೆ ಭಾವನಾತ್ಮಕ ವಿಶ್ರಾಂತಿ. ಅನೇಕರಿಗೆ ಅನೇಕ ರೀತಿಯ ಕಷ್ಟಗಳು ಬಂದಿರುತ್ತೆ, ಅದರಿಂದ ಅವ್ರಿಗೆ ಭಯ, ಆತಂಕ, ತಳಮಳ ಇರುತ್ತೆ. ಇದನ್ನ ನಾವ್ ಯಾರ ಹತ್ರನಾದ್ರೂ ಶೇರ್ ಮಾಡ್ಕೋಬೇಕಾ ಬೇಡವಾ ಅನ್ನೋ ಗೊಂದಲಗಳಿಗೆ ಸಿಲುಕಿರ್ತಾರೆ. ಯಾರಾದ್ರೂ ಒಳ್ಳೆ ಮನ್ಸಿರೋರ ಹತ್ರ ಇದನ್ನ ಶೇರ್ ಮಾಡ್ಕೊಂಡು ಅವ್ರ ಮನ್ಸನ್ನ ರಿಲ್ಯಾಕ್ಸ್ ಮಾಡ್ಕೋಬಹುದು, ಇಲ್ಲಾಂದ್ರೆ ಬೇರೆ ಕೆಲ್ಸದ ಕಡೆ ಗಮನ ಕೊಟ್ಟು ಅದನ್ನ ಮರೆಯೋ ತರ ಮಾಡ್ಕೋಬಹುದು. ನೆಕ್ಸ್ಟ್ ಸೆನ್ಸಾರಿ ರೆಸ್ಟ್ ಅಂದ್ರೆ ಸಂವೇದನೆಗಳಿಗೆ ವಿಶ್ರಾಂತಿ ಅಂತ. ಅಂದ್ರೆ ಈ ನಮ್ಮ ಪಂಚೇಂದ್ರಿಯಗಳು, ಕಣ್ಣು, ಕಿವಿ, ಮೂಗು ಈ ರೀತಿ. ಮೊದ್ಲು ನಾವು ಕಣ್ಣು, ನಾವ್ ಯಾವಾಗ್ಲೂ ಟಿವಿ ನೋಡ್ತಿರ್ತೀವಿ, ಲ್ಯಾಪ್ಟಾಪ್ ನೋಡ್ತಿರ್ತೀವಿ, ಮೊಬೈಲ್ ನೋಡ್ತಿರ್ತೀವಿ. ಮತ್ತೆ ಫ್ಯಾಕ್ಟ್ರಿಲಿ ಕೆಲಸ ಮಾಡೋರು ನಿರಂತರವಾಗಿ ಆ ಮಷಿನ್ನೇ ನೋಡ್ತಾ ಇರ್ಬೇಕು, ಆ ಸೌಂಡ್ಗಳನ್ನೇ ಕೇಳ್ತಾ ಇರ್ಬೇಕು ಕಿವಿನಲ್ಲಿ. ಮತ್ತೆ ಹೊರ್ಗಡೆ ಹೊರ್ಗಡೆ ಈ ವಾಯು ಮಾಲಿನ್ಯ ಉಂಟು ಮಾಡುವಂತ ಫ್ಯಾಕ್ಟ್ರಿ ಅಲ್ಲಿರೋರೆಲ್ಲ ಆ ವಾಸನೆಗಳನ್ನ ಸೇವಿಸ್ತಾ ಇರ್ಬೇಕು. ಇದ್ರಿಂದ ನಿರಂತರವಾಗಿ ಇದನ್ನ ಮಾಡ್ತಾ ಇದ್ರೆ ನಮ್ ದೈಹಿಕ ಆರೋಗ್ಯದ ಮೇಲೆ, ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಇದನ್ನೆಲ್ಲ ಒಂದ ಒಂದ್ ಸ್ವಲ್ಪ ಹೊತ್ತಾದ್ರೂ ಇದ್ರಿಂದ ದೂರ ಇದ್ದು ನಮ್ ಪಂಚೇಂದ್ರಿಯಗಳಿಗೆ ರೆಸ್ಟ್ ಕೊಡ್ಬೇಕು. ನೆಕ್ಸ್ಟ್ ಕ್ರಿಯೇಟಿವ್ ರೆಸ್ಟ್ ಅಂದ್ರೆ ಮೈಕ್ರೋ ಪ್ಲಾನ್ ಮಾಡೋರು, ಈ ಪ್ರಾಜೆಕ್ಟ್ಗಳನ್ನ ಮಾಡೋರು, ಡಿಸೈನರ್ಸು, ಹೀಗೆ ಹಲವಾರು ರೀತಿ ಪ್ಲಾನ್ಗಳನ್ನ ಮಾಡೋರು, ಕೆಲಸ ಮಾಡೋರು, ಅವ್ರು ನಿರಂತರವಾಗಿ ನಮ್ಮ ಮೆದುಳಿಗೆ ಒತ್ತಡನ ಕೊಡ್ತಾ ಇದ್ರೆ ಅವ್ರ ಮಾನಸಿಕ ಹಾಗೂ ದೈಹಿಕ ಆರೋಗ್ಯ ಹದಗೆಡುತ್ತೆ. ಮತ್ತೆ ಅವರು ಬೇರೆ ಬೇರೆ ಪ್ಲಾನ್ಗಳನ್ನ ಮಾಡಕ್ಕೆ, ಹೊಸ ಹೊಸ ಪ್ರಾಜೆಕ್ಟ್ಗಳನ್ನ, ಯೋಜನೆಗಳನ್ನ ರೂಪ್ಸಕ್ಕೆ ಅವರು ಅವರು ಮೆದುಳು ಕೆಲಸ ಮಾಡಲ್ಲ. ಅದ್ರಿಂದ ಅವರು ಮೈಂಡ್ ಸೆಲ್ಸ್ಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಬೇರೆಯವರ ಬೇರೆ ಹೊಸ ಯೋಜನೆಗಳನ್ನ ರೂಪಿಸಕ್ಕೆ ಅವ್ರಿಗೆ ಐಡಿಯಾಸೇ ಬರಲ್ಲ. ಇದರಿಂದಾಗಿ ನಮ್ಮ ಮೈಂಡ್ನ ರಿಲ್ಯಾಕ್ಸ್ ಆಗಿ ಇಟ್ಕೊಳ್ಳೋದ್ರಿಂದ ಹೊಸ ಹೊಸ ಕ್ರಿಯೇಟಿವ್ ಪ್ರಾಜೆಕ್ಟ್ಗಳನ್ನ ಮಾಡ್ಬೋದು, ಉತ್ಸಾಹದಿಂದ ದೇಹ ಮತ್ತೆ ಮನಸ್ಸನ್ನ ಇಟ್ಕೋಬಹುದು. ನೆಕ್ಸ್ಟ್ ಸೋಷಿಯಲ್ ರೆಸ್ಟ್ ಅಂದ್ರೆ ಹಾಸ್ಪಿಟಲ್ ಅಲ್ಲಿ ಕೆಲಸ ಮಾಡೋರು, ಬ್ಯಾಂಕ್ ಅಲ್ಲಿ, ರೈಲ್ವೆ ಸ್ಟೇಷನ್ ಅಲ್ಲಿ, ಬಸ್ ಸ್ಟ್ಯಾಂಡ್ ಅಲ್ಲಿ ಕೆಲಸ ಮಾಡೋರು ಪ್ರತಿನಿತ್ಯ ಗ್ರಾಹಕರ ಜೊತೆ, ಸಾರ್ವಜನಿಕರ ಜೊತೆ ಸ್ಪಂದಿಸ್ತಾ ಇರ್ಬೇಕಾಗುತ್ತೆ. ಇದು ಅವ್ರ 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 ಮೆದುಳಿನ ಮೇಲೆ ಒತ್ತಡ ಬೀರು ಬೀರುತ್ತೆ ಹಾಗೂ ಕ್ಲೌಡಿಂಗ್ ಆಫ್ ಬ್ರೈನ್ ಅಂತ ಕರಿತೀವಿ. ಇದು ದೈಹಿಕ ಆರೋಗ್ಯ ಅನಾರೋಗ್ಯನು ತರಬಹುದು. ಇದರಿಂದ ಅವರು ದಿನದಲ್ಲಿ ಸ್ವಲ್ಪ ಹೊತ್ತಾದ್ರೂ ಹೊರಗೆ ಬಂದು ಅವ್ರ ಮೆದುಳಿಗೆ ವಿಶ್ರಾಂತಿ ಕೊಡ್ಬೇಕಾಗುತ್ತೆ. ಇದನ್ನ ನಾವು ಸೋಷಿಯಲ್ ರೆಸ್ಟ್ ಅಂತ ಕರಿತೀವಿ. ಇನ್ನು ದೈವಿಕ ವಿಶ್ರಾಂತಿ ಅಂದ್ರೆ ಮೆಡಿಟೇಷನ್ ಮಾಡೋದು, ಪ್ರೇಯರ್ ಮಾಡೋದು, ಹಾಗೂ ಹೊರಗಡೆ ಒಳ್ಳೆ ನಿಸರ್ಗನ ನೋಡುವಂಥದ್ದು, ಪ್ರಕೃತಿ ವೀಕ್ಷಣೆ ಮಾಡುವಂಥದ್ದು, ಇದೆಲ್ಲ ನಮ್ಮ ದೇಹ ಮತ್ತೆ ಮನಸ್ಸನ್ನ ಉಲ್ಲಾಸವಾಗಿಡುತ್ತೆ. ಮೆದುಳಿನ ಮೇಲೆ ಏನಾದ್ರೂ ಒತ್ತಡ ಇದ್ರೂನು ಕೂಡ ಅದನ್ನ ಹೊರ ಹಾಕುತ್ತೆ, ನಮ್ಮ ಮನಸ್ಸು ತುಂಬಾ ರಿಲ್ಯಾಕ್ಸ್ ಆಗಿರುತ್ತೆ. ಇನ್ನ ನೆಕ್ಸ್ಟ್ ವಾತಾವರಣ ವಿಶ್ರಾಂತಿ ಅಂದ್ರೆ ಎನ್ವೈರ್ನಮೆಂಟಲ್ ರೆಸ್ಟ್ ಅಂದ್ರೆ ನಮ್ಮ ರೂಮ್ ನ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋದು, ಮತ್ತೆ ಆಫೀಸ್ ಚೇಂಬರ್ನ ಡೆಕೋರೇಟಿವ್ ಆಗಿ ಇಟ್ಕೊಳ್ಳೋದು, ಮತ್ತೆ ಪ್ರವಾಸಿ ತಾಣಗಳಿಗೆ ಹೊರಗಡೆ ಎಲ್ಲ ಪ್ರವಾಸ ಹೋಗುವಂಥದ್ದು, ಇದೆಲ್ಲ ನಮ್ಮ ದೇಹ ಮತ್ತೆ ಮನಸ್ಸನ್ನ ತುಂಬಾ ರಿಲ್ಯಾಕ್ಸ್ ಆಗಿ ಇಡುತ್ತೆ. ನೆಕ್ಸ್ಟ್ ಡಿಜಿಟಲ್ ರೆಸ್ಟ್ ಅಂದ್ರೆ ಯಾವಾಗ್ಲೂ ನಾವು ಟಿವಿ, ಲ್ಯಾಪ್ಟಾಪು, ಫೋನು ಯಾವಾಗ್ಲೂ ಯೂಸ್ ಮಾಡ್ತಾನೆ ಇರ್ತೀವಿ. ನಮ್ ಕಣ್ಣು ಬರೀ ಸ್ಕ್ರೀನ್ ಮೇಲೆ ಏನಿರುತ್ತೆ ಅದನ್ನೇ ನೋಡ್ತಿರುತ್ತೆ. ನಮ್ಗೆ ಇದ್ರಿಂದ ಕ್ರಿಯೇಟಿವ್ ಮೈಂಡ್ ಬರಲ್ಲ. ಹೊಸ್ ಹೊಸದಾಗಿ ನಾವ್ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಾಗಲ್ಲ. ಬರೀ ಸ್ಕ್ರೀನ್ ಮೇಲೆ ಏನಿರುತ್ತೆ ಅದನ್ನ ಮಾತ್ರ ನೋಡ್ತಿರ್ತೀವಿ. ಅಟ್ಲೀಸ್ಟ್ ಒಂದ್ ಅರ್ಧ ಗಂಟೆಗೆ ಒಂದ್ ಐದ್ ನಿಮಿಷನಾದ್ರೂ ಇದರಿಂದ ಹೊರಗ್ ಬಂದು ನಮ್ಮ ಕಣ್ಣಿಗೆ ಮತ್ತೆ ಮೆದುಳಿಗೆ ರೆಸ್ಟ್ ಕೊಡ್ಬೇಕು.
ಫೈನಾನ್ಷಿಯಲ್ ರೆಸ್ಟು ಜೀವನ ಪೂರ್ತಿ ನಮ್ಮ ಮೆದುಳಿಗೆ ಹೆಚ್ಚು ಕೆಲಸ ಕೊಡುವಂಥ ವಿಚಾರ ಅಂದರೆ ಹಣಕಾಸಿನ ವಿಚಾರ. ಲೋನು, ಇ ಎಮ್ ಐ ಅಂತ ಯಾವಾಗಲೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ. ನಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಹಣಕಾಸಿನ ವ್ಯವಹಾರಗಳನ್ನ ಇಟ್ಕೋಬೇಕು. ಸಾಮರ್ಥ್ಯವನ್ನು ಮೀರಿ ನಾವು ಹಣಕಾಸಿನ ವ್ಯವಹಾರ ಇಟ್ಕೊಂಡ್ರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತೀವಿ. ಯೋಚನೆ ಮಾಡೋದ್ರಿಂದ ನಮಗೆ ಪರಿಹಾರ ಸಿಗಲ್ಲ. ನಮ್ಮ ಒಂದು ಹಣಕಾಸಿನ ಮಿತಿ ಎಷ್ಟಿರುತ್ತೆ ಅಷ್ಟೇ ವ್ಯವಹಾರನ ನಾವು ಇಟ್ಕೋಬೇಕು. ಇದರಿಂದ ಮೆದುಳಿಗೆ ಹೆಚ್ಚು ಒತ್ತಡ ಬಿದ್ದು ಮಾನಸಿಕ ಮತ್ತು ದೈಹಿಕ ಕಾಯಿಲೆ ಬರುತ್ತೆ. ನೆಕ್ಸ್ಟು ಟೈಮ್ ರೆಸ್ಟು ಅಂದರೆ ಒಂದು ದಿನದಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ಒಂದು ಪ್ಲ್ಯಾನ್ ಮಾಡ್ಕೋಬೇಕು. ಒಂದು ರುಟೀನ್ ವರ್ಕ್ನ ನಾವು ಇಟ್ಕೋಬೇಕು. ನಾಳೆ ಮಾಡಿದ್ರಾಯ್ತು ಅಂತ ಆ ಕೆಲಸನ ಪೋಸ್ಟ್ಪೋನ್ ಮಾಡಿ ಒಂದೇ ಸಲ ಮಾಡ್ತಾ ಹೋದಾಗ ನಮ್ಮ ಮೆದುಳಿಗೆ ಸ್ಟ್ರೆಸ್ ಕೊಟ್ಟಂಗಾಗುತ್ತೆ. ಆದರೆ ಇದು ಪ್ರತಿದಿನ ಮುಂದುವರೆದ್ರೆ ಅನೇಕ ಕಾಯಿಲೆಗಳು ಶುರುವಾಗುತ್ತೆ. ನೆಕ್ಸ್ಟು ರೂಟೀನ್ ರೆಸ್ಟ್ ಅಂದರೆ ನಮ್ಮ ದೈನಂದಿನ ರೂಟೀನ್ ವರ್ಕಿಂದ ಆಚೆ ಬಂದು ಬೇರೆ ಹವ್ಯಾಸಗಳಲ್ಲಿ ತೊಡಗಿಸ್ಕೊಳ್ಳೋದು. ಅದಾದಮೇಲೆ ಕಂಪ್ಯಾಷನ್ ರೆಸ್ಟ್ ಅಂದರೆ ನಾವೇ ನಮ್ಮ ಕಾಳಜಿನ ಸ್ವ ನಮ್ಮ ಸ್ವಯಂ ಕಾಳಜಿನ ಮಾಡ್ಕೊಳ್ಳೋವಂಥದ್ದು, ಬ್ಯೂಟಿ ಪಾರ್ಲರ್ಗೆ ಹೋಗಿ ಮಸಾಜ್ ತಗೊಳ್ಳುವಂಥದ್ದು, ಫೇಸ್ ಪ್ಯಾಕ್ ಹಾಕ್ಕೊಳ್ಳುವಂಥದ್ದು, ನಮ್ಮ ಬಾಹ್ಯ ಸೌಂದರ್ಯನ ಹೆಚ್ಚಿಸ್ಕೊಳ್ಳುವಂಥದ್ದು, ಮತ್ತು ಉಡುಗೆ ತೊಡುಗೆಗಳನ್ನು ನಮಗೆ ಆಸಕ್ತಿ ಇರುವಂಥದ್ದು, ನಮಗೆ ಸಂತೋಷ ಕೊಡುವಂಥ ಉಡುಗೆ ತೊಡುಗೆಗಳನ್ನ ಧರಿಸುವಂಥದ್ದು, ಇದೆಲ್ಲನೂ ಕೂಡ ನಾವು ಕಂಪ್ಯಾಷನ್ ರೆಸ್ಟ್ ಅಂತ ಕರಿತೀವಿ. ಇದರಿಂದ ನಮಗೆ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ. ಇದಿಷ್ಟು ನಮ್ಮ ದೇಹಕ್ಕೆ ಬೇಕಾಗಿರುವ ಮತ್ತು ಪ್ರತಿಯೊಬ್ಬರು ಅಳವಡಿಸಿಕೊಳ್ಳಬೇಕಾಗಿರುವ ವಿಶ್ರಾಂತಿ ವಿಧಾನಗಳು. ಇದಿಷ್ಟನ್ನ ಅಳವಡಿಸಿಕೊಂಡ್ರೆ ನಮ್ಮ ದೇಹ ಚಟುವಟಿಕೆಯಿಂದ ಉಲ್ಲಾಸವಾಗಿರುತ್ತೆ, ಆರೋಗ್ಯವಾಗಿರುತ್ತೆ ಹಾಗೂ ನಾವು ನೆಮ್ಮದಿಯ ಜೀವನನ ಮಾಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.